ನಾವು ಸಾಂಗ್ಲಿಂದ ಬರತ್ತಿದ್ವಿ. ನಮ್ಮ ಅವಾಗ ಆರಾಮಿಲ್ರಿ, ಆಕಿ ಕ್ಯಾನ್ಸರ್ ಆಗೈತೆ ಎಕ್ದಮ್ ಆಕಿ ಅಂತ ತಿನ್ಲಾಗ ನಂಗೆ ಫೋನ್ ಬರ್ ನಾವು ಅಚಾನಕ್ ಎದ್ದು ಬರತ್ತಿದ್ವಿ ರೀ. ಅವ್ ಇದ ಹೆಲ್ಮೆಟ್ ಮರ್ತು ಬಂದ್ರಿ. ನಾವು ಬರೋ ಮುಂದೆ ನಾವು ಮರ್ತು ಬಂದೇವ್ರಿ. ಮತ್ತು ಅವ ಅಂದ್ರಿ 500 ರೂಪಾಯಿ ತಗೋ ಕೊಡ್ರಿ ಅಂದ, ನಿಮ್ಮನ್ನು ಬಿಡ್ತೇವೆ ನಾವು. ನಾವು ಅಂದ್ರೆ 200 ರೂಪಾಯಿ ತಗೋರಿ, ನಮ್ಮನ್ನು ಬಿಡ್ರಿ, ನಾವು ದೂರಿಂದ ಊರಿಂದ ಹೊಂಟಿದೆವು, ನಮಗೆ ನಮ್ಮ ಕಡೆ ರೊಕ್ಕಿಲ್ಲ. ನಾ ಅವ್ರು ಏನಂದ್ರು, ಏ ಹಾದ್ರಗಿತ್ತಿ ಮಗನ ಗಾಡಿ ನೀವು ಒಳಗೆ ಹಚ್ಚಂದ್ರಿ. ಅವ್ ಒಳಗೆ ಹಚ್ಚ ನೀ ಪೊಲೀಸ್ ಸ್ಟೇಷನ್ದಾಗ ಹೋಗಿ ನಡ್ಕೊಂಡು ಬಸ್ಲೆ ಅಂದ ಅವ. ಅಂತ ಇವೇನಂದ, ನಾವ್ ಹೆಂಗೆ ಹೋಗೋದ, ಗಾಡಿ ಕೊಡ್ರಿ ನಾವು. ಮತ್ತೆ ಅಂದಿವ ನಿಮ್ ಕ್ಯಾನೆ ಕೊಡ್ರಿ 5 ರೂಪಾಯಿ ನಾ ಬಿಡ್ತಾನ, 500 ರೂಪಾಯಿ ಬಿಡ್ತಾನ ಅಂದ್ರಿ ಅವ. ನಂಗೆ ಅಂದ್ರೆ ಬಿ ಕೇಳಿದ್ರಿ, ಬಡ್ಕೋತ ಅವ್ರ ಕಟ್ಟಿಗೆ ಹಿಂಗೆ ಕೈ ಯಾನ್ ಹಿಂಗೆ ಶರ್ಟ್ ಹಿಡ್ದ್ರಿಲ್ರಿ, ಶರ್ಟ್ ಹಿಡ್ದು ಬಡ್ಕೋತ ಒಳಗ ಹೋದ್ರಿ ಅವ್ರು. ಒಳಗೆ ಹೋದ್ರು ಮತ್ತೆ ಅಲ್ಲಿ ಬಡದ್ ಬಡದ್ರ ನಾ ಇಬ್ರು ಮಂದಿ ಕಾಲು ಬೀಳತ್ತೇವ್, ಹಿಂಗೆ ತಲೆ ಕೊಟ್ಟು ಹಿಂಗೆ ಕಾಲು ಬೀಳತ್ತೇವ್ ಅಂದ್ರೆ ಬಿ ಅವ್ರು ಕೇಳೋದಿಲ್ರಿ. ಎಲ್ಲ ಬಡದ್ ಮತ್ತೆ ಹೊರಗೆ ತೆಗದ್ರ ನಾ ಇಬ್ರು ಮಂದಿ ನಮ್ಮ ತಮ್ಮಗಳನ್ನ ಫೋನ್ ಹತ್ತತ್ತೀನ್ರಿ. ಅಂತವ್ರು ಫೋನ್ ಹತ್ತನ ಏನಂದ್ರು, ಏ ಹಾದ್ರಗಿತ್ತಿ ಮಗಳ, ಹಡ್ಸುರ್ ಮಗಳ, ಏ ಹಾದ್ರಗಿತ್ತಿ ಮಗನ, ಜೋಗ್ತಿ ಮಗನ, ನೀವು ಇಲ್ಲಿ ನಿಮ್ಗೆ ಇಂಥ ನಿಮ್ಗೆ ಗೊತ್ತಿಲ್ಲ, ನೀವು ಯಾಕೆ ಇಲ್ಲಿ ಬರೋದು ಹಿಂಗೆ.
ನೀವು ಯಾವ ಊರಿಂದ ಬಂದ್ರಿ?
ನಾವು ಸಾಂಗ್ಲಿಂದ ಬಂದೇವ್ರಿ. ಸಾಂಗ್ಲಿಂದ ಬಂಬ್ಲಾಡಕ್ ಹೊಂಟಿದ್ರಿ. ನಮ್ಮ ಅವಾಗ ಆರಾಮಿಲ್ಲ. ಅಡ್ಮಿಟ್ ನಮ್ಮ ಅವನ ಇದಕ್ಕೆ ಮಾಡ್ರಿ ಅವ್ರು ಕೊಲ್ಲಾಪುರಕ್ಕ. ಈಗ ಇದಾಗಿದ್ರು ಡಿಚಾರ್ ಕೊಟ್ಟು ಬಿಟ್ಟಾರ ಎಲ್ಲ.
ನೀವು ನೋಡಕ್ಕೆ ಹೊಂಟಿರೇನ್ರಿ?
ನಾವು ನೋಡಕ್ ಹೊಂಟಿದ್ರಿ ಮನೆಗೆ, ಬಂಬ್ಲಾಡಕ್ ರೀ, ಬಂಬ್ಲಾಡಕ್ ನೋಡಕ್ ಹೊಂಟಿದ್ರಿ.
ಯಾವ ಊರಿಗೆ ರೀ?
ನಮ್ಮ ಮಗಗೆ ಎಲ್ಲ ಬಡದಾರ್ಲೆ ಮೂವತ್ತಿಗೆ ಹಿಂಗೆ ತಳಗ ಹಿಂಗೆ ಬಡ್ಡ್ಯಾಕ ಹಾಕಿ ಕೂತಿರ ಅವ್ರು 3-4 ಮಂದಿ ಕೂತಿರು. ನಾ ಹೆಂಗ್ ನಾವು ನನ್ನ ಮಗನ ಬಿಡ್ರಿ, ಬಡಿಬ್ಯಾಡ್ರಿ, ನಿಮ್ಗೆ ಎಟ್ ಬೇಕಾದ್ರೆ ರೊಕ್ಕ ತಗೋರಿ, ನನ್ನ ಮಗನ ಬಿಡ್ರಿ ಅನ್ನತ್ತೇವು. ಅಂದ್ರೆ ಬಿ ಅವ್ರು ಕೇಳ್ದಿಲ್ರಿ. ಮ್ಯಾಲ್ ಕೂತ್ ಬಡದ್ರು, ನನ್ನ ಸೀರೆ ಎಲ್ಲ ಪಾಕಲ್ಲೆಲ್ಲ ಕಳ್ದಿತ್ರಿ ಅವ್ರು. ಅಟ್ ಮಂದಾಗೆಲ್ಲ ಇಬ್ರು ಮಂದಿ ಅವ್ರು ಯಾರ ಆ ಕಡೆ ದೂರ ಏನಾರ ಇದ್ರಿ, ಬಿಡ್ರಿ ಬಿಡ್ರಿ ಅನ್ನೋ. ಮತ್ತೆ ಹುಡುಗನ ಅವ್ರು ಜಕ್ಕೊಂಡ್ ಹೋಗಿ ಒಳಗೆ ಹೋದ್ರಿ. ಮತ್ತೆ ಗಾಡ್ಯಾಗ ಕುಂದ್ಕೊಂಡ್ ಈ ಕಡೆ ತೊಗೊಂಬರ್ ನಂಗೆ ಹೇಳಿಲ್ರಿ ಅವ್ರು. ನಿಮ್ಮ ಮಗನ ಹೆಂಗೆ ನಾವು ಒಯ್ಯತ್ತೇನ್ರಿ, ನಾವು ಇದ ಮಾಡತ್ತೇನ್ರಿ ಅಂದ್ರ ಮ್ಯಾಲ ನಮ್ಮ ತಮ್ಗಳು ಬರನ್ನ, ನೀವು ಹುಡುಗ ಎಲ್ಲಿ ಕಾಣುವತ್ತ, ಎಲ್ಲಿ ಹೋದ ಎಲ್ಲಿ ಹೋದ ಬಡ್ಕೊನ ಗಾಡ್ಯಾಗ ಇವ್ ಮತ್ತೆ ನನಗೆ ಹಿಂಗೆ ಮಾಡಿ ಮಮ್ಮಿ ಈ ಕಡೆ ಕರ್ಕೊಂಡ್ ಹೊಂಟಾರ. ನಂದು ಹಿಂಗೆಲ್ಲ ಮಾಡಿ ಅವ್ರು ಇಲ್ಲಿ ಕರ್ಕೊಂಡ್ ಬಂದಾರ ಹುಡ್ನ
ನಿಮ್ಮ ಮ್ಯಾಗೇನು ಕೇಸ್ ಮಾಡಿದಾರೆ?
ನನ್ನ ಮ್ಯಾ ಮಾಡಿದಾರ್ರಿ.
ನಿಮ್ಮ ಹೆಸರೇನ್ರಿ?
ಸುಶೀಲಾ ಗಜಾನನ್ ಲಿಂಗೇಡೆ.
ಘಟನೆ ಏನಾಗಿದೆ ಸರ್, ಇವರು ಸಾಂಗ್ಲಿಯವ್ರ, ಇವರು ಇಲ್ಲಿ ಇವರು ಪೇಷಂಟ್ ಒಂದು ನೋಡಕ್ಕೆ ಬಂದಿರ್ರಿ. ಅವ್ರ ಅಜ್ಜಿಗೆ ಕ್ಯಾನ್ಸರ್ ಆಗಿತ್ತು, ಪೇಷಂಟ್ ನೋಡಕ್ಕೆ ಬಂದಿರ್ರಿ. ಹಾಗಾಗಿ ಚಿಕ್ಕೋಡಿಯಿಂದ ಅಂಕಲಿ ಮಾರ್ಗ ಮಧ್ಯೆ ಸಾಂಗ್ಲಿ ಹೋಗುವಾಗ ಅಂಕಲಿ ಪೊಲೀಸರವರು ಇವ್ರನ್ನ ಹೆಲ್ಮೆಟ್ ಸಂಬಂಧ ಹಿಡಿದ್ರು. ಹೆಲ್ಮೆಟ್ ಸಂಬಂಧ ಹಿಡ್ದ ಇವ್ರಿಗೆ ಅವ್ರಿಗೆ ಒಂದು ಸ್ವಲ್ಪ ಬಾಯ್ ಬಾಯ್ ಆಗಿ ಇವ್ರ ಮೇಲೆ ಅವರ ಪೊಲೀಸರು ಹಲ್ಲೆ ಮಾಡ್ಯಾರ ಅನ್ನೋ ಕಾರಣಕ್ಕೆ ಈಗ ಅವ್ರ ಮೇಲೆ ಪ್ರಕರಣ ದಾಖಲೆ ಮಾಡ್ಯಾರ BNS 129 ಪ್ರಕಾರ. ಹಾಗಾಗಿ ಇಲ್ಲಿ ಮಾನ್ಯ ತಹಸೀಲ್ದಾರ್ ನ್ಯಾಯಾಲಯದಾಗ ಇವ್ರಿಗೆ ಇವಾಗ ಜಾಮೀನು ಅರ್ಜಿ ಹಾಕಿ ಇವ್ರ ಜಾಮೀನು ಮೇಲೆ ಹೊರಗಡೆ ತೆಗೆದುಕೊಂಡು ಬಂದೇವು ಸರ್.
ಅಲ್ಲ, ಎಷ್ಟು ಬಡಿಯೋದು ಹಲ್ಲೆ ಮಾಡೋದೇನು ಅವಶ್ಯಕತೆ ಐತಂತ ಪೊಲೀಸ್?
ಇನ್ನೂ ಅದ್ರ ಬಗ್ಗೆ ನಾವು ಸಂಪೂರ್ಣ ಮಾಹಿತಿ ಇಲ್ಲ. ಈಗ ಜಾಮೀನು ಮೇಲೆ ಇವ್ರನ್ನ ಹೊರಗಡೆ ತಂದೇವ್ರಿ. ಈ
ಏನಂತ ಪ್ರಕರಣಕ್ಕೆ ಯಾವ ಸೆಕ್ಷನ್ ಹಾಕ್ಯಾರ ಅವ್ರಿಗೆ?
BNS 129 ಹಾಕ್ಯಾರ ಸರ್.
20.
ಹಾಗಾಗಿ ಈಗ ಅದ್ರ ಮುಂದಿಂದು ಏನೈತೆ ಅವ್ರ ನಮ್ಮ ಕ್ಲೈಂಟ್ಗಳ ಜೊತೆ ಮಾತಾಡಿ ಮುಂದಿನ ಕ್ರಮ ತೆಗೆದುಕೊಡ್ತೀವಿ.
ನಿಮ್ಮ ಹೆಸರು?
ಮಿಥುನ್ ಕಾಂಬಳೆ, ವಕೀಲರು, ಚಿಕ್ಕೋಡಿ.
ಓಕೆ.